ಬಹಳ ವೇಗವಾಗಿ ಬೆಳೀತಾ ಇದೆ. ಮೈಸೂರು ನಗರದ ಜನಸಂಖ್ಯೆ ಇದರಿಂದ ವಾಹನಗಳ ಸಂಖ್ಯೆ ಕೂಡ ಬಹಳ ಹೆಚ್ಚಾಗ್ತಾ ಇದೆ. ಮೈಸೂರು ನಗರವನ್ನ ಸುಂದರ ನಗರ, ಸಾಂಸ್ಕೃತಿಕ ನಗರ, ವಿಶಾಲವಾದ ರಸ್ತೆಗಳು ಅಂತೆಲ್ಲ ಹಿಂದೆ ಕರೆಯೋದನ್ನ ನಾವೆಲ್ಲ ಕಡೆ ನೋಡ್ತಾ ಇದೀವಿ. ಇವತ್ತು ಮೈಸೂರು ನಗರದಲ್ಲಿ ಎಲ್ಲೂ ಓಡಾಡ್ಲಿಕ್ಕೆ ಆಗದಂತ ಪರಿಸ್ಥಿತಿ ಸೃಷ್ಟಿಯಾಗ್ತಾ ಇದೆ. ಒಂದು ಫುಟ್ಪಾತ್ ಅತಿಕ್ರಮಣ ಮತ್ತು ವಿಪರೀತವಾಗಿ ಸಿಗ್ನಲ್ಗಳು ಅಡವ ಅಳವಡಿಕೆ ಆಗ್ತಾ ಇದೆ. ಆ, ವಿಪರೀತವಾಗಿ ಮೈಸೂರು ನಗರದಲ್ಲಿ ವೆಹಿಕಲ್ಗಳು ಬರ್ತಾ ಇರೋದ್ರಿಂದ ಒಂದು ಪ್ರವಾಸಿಗರ ವಾಹನಗಳು ಬರ್ತಾ ಇದೆ ಮತ್ತು ಸ್ಥಳೀಯ ಜ- ಜನಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇರೋದ್ರಿಂದ ತುಂಬಾ ಸಮಸ್ಯೆ ಆಗ್ತಾ ಇದೆ. ದಯಮಾಡಿ ನಾನು ಮೈಸೂರು ಮೈಸೂರು ನಗರ ಪಾಲಿಕೆಯ ಕಮಿಷನರ್ ಅವರಲ್ಲಿ ಮನವಿ ಮಾಡ್ತೀನಿ. ದಯಮಾಡಿ ತಾವು ಬಂದಿದ್ದೀರಿ, ಒಂದು ದಿನ ಯಾವುದು ಫೀಲ್ಡ್ ವರ್ಕ್ ಮಾಡೋದು ನಾನು ನೋಡ್ಲೇ ಇಲ್ಲ. ಯಾವುದೇ ಪತ್ರಿಕೆಯಲ್ಲಿ ಆ, ಮೈಸೂರು ನಗರದ ಮ- ಮಹಾನಗರ ಪಾಲಿಕೆಯ ಆ, ಆಯುಕ್ತರು ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ರು, ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ರು, ಆ ರೀತಿ ಎಲ್ಲೂ ಇಲ್ಲ. ಸ್ವಲ್ಪ ಟ್ರಾಫಿಕ್ಕು ಅದೇ ತರ ಆಗ್ತಾ ಇತ್ತು. ಈಗೆಲ್ಲೋ ಮೊನ್ನೆಯಿಂದ ನಂಜುಮಳಿಗೆ ಸರ್ಕಲ್ ಒಂದು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿದಿರಿ. ದಯಮಾಡಿ ಮೈಸೂರು ನಗರ ಪಾಲಿಕೆ ಆಯುಕ್ತರು ಮೈಸೂರು ನಗರ ಪೊಲೀಸ್ ಕಮಿಷನರ್ ಜೊತೆ ಮತ್ತೆ ಟ್ರಾಫಿಕ್ ಸಿಬ್ಬಂದಿಗಳ ಜೊತೆ ಒಂದು ಸಭೆ ನಡೆಸಿ ಜನಪ್ರತಿನಿಧಿಗಳ ಜೊತೆ ಸೇರಿಸ್ಕೊಂಡು ಮೈಸೂರು ನಗರದ ರಸ್ತೆಗಳಿಗೆ ಮತ್ತೆ ಫುಟ್ಪಾತ್ ಅತಿಕ್ರಮಣಕ್ಕೆ ಒಂದು ಕಾಯಕಲ್ಪ ಮಾಡುವಂತ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು ಅಂತ ಮನವಿ ಮಾಡ್ತೇನೆ. ಎಲ್ಲಂದ್ರಲ್ಲಿ ಫುಟ್ಪಾತ್, ಎಲ್ಲಂದ್ರಲ್ಲಿ ಫುಟ್ಪಾತ್ ಅತಿಕ್ರಮಣ, ಫುಟ್ಪಾತ್ ಮಾಫಿಯಾ ನಡೀತಾ ಇದೆ. ಏನೋ ಜೀವನೋಪಾಯಕ್ಕಾಗಿ ಒಂದಷ್ಟು ಜನ ಫುಟ್ಪಾತ್ ಆಶ್ರಯಿಸಿದ ರೀತಿನೇ ಬೇರೆ. ಆದ್ರೆ ಈಗ ಅದಕ್ಕೂ ಸಡ್ಡು ಹೊಡೆದು ವಿಪರೀತ ಬಂಡವಾಳ ಹಾಕಿ ಫುಟ್ಪಾತ್ ನಲ್ಲಿ ಅತಿಕ್ರಮಣ ನಡೀತಾ ಇದೆ. ಈಗ ನೋ ಯಾವ ಏನೋ ಫುಟ್ಪಾತ್ ಅಲ್ಲಿ ಯಾರೋ ಜೀವನ ಮಾಡ್ತಾ ಇದಾರೆ ಅಂದ್ರೆ ಬಡವರು ಜೀವನ ಮಾಡ್ತಾ ಇದಾರೆ ಹಿಂದೆ ಅಂತ ಒಂದು ಪದ್ಧತಿ ಇತ್ತು. ಈಗ ಫುಟ್ಪಾತ್ ನ ಹುಡುಕಿ ಹುಡುಕಿ ಅತಿಕ್ರಮಣ ಮಾಡ್ತಾ ಇದಾರೆ. ಅದರ ವಿರುದ್ಧ ಒಂದು ದಯಮಾಡಿ ಇಮಿಡಿಯೇಟ್ ಆಗಿ ಎಲ್ಲೆಲ್ಲಿ ನಾಳೆ ದಿನ ನೀವು ಅವ್ರನ್ನ ಖಾಲಿ ಮಾಡ್ಸಕ್ಕಾಗಲ್ಲ, ಇನ್ನೊಂದು ಮಾಡೋಕ್ಕಾಗಲ್ಲ, ಈ ತರ ಬೇಕಾದ್ರೆ ನೂರಾರು ಎವಿಡೆನ್ಸ್ ನೀವು ನೋಡ್ಬೋದು. ದಯಮಾಡಿ ಆಯುಕ್ತರು ಇಳಿದು ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಫೀಲ್ಡ್ ಅಲ್ಲಿ ಕೆಲಸ ಮಾಡಬೇಕು, ನಿಮ್ಮ ಕೆಳ ಹಂತದ ಅಧಿಕಾರಿಗಳಿಂದ ವರದಿ ತಗೋಬೇಕು. ಎಷ್ಟೊಂದು ಫುಟ್ಪಾತ್ ಅತಿಕ್ರಮಣ ಆಗ್ತಾ ಇದೆ. V I P road Mysuru ನೋಡಿದ ತಕ್ಷಣ ಏನ್ ಮೈಸೂರು ಇಷ್ಟು ಚೆನ್ನಾಗಿದೆ ಅನ್ನೋ ಜಾಗದಲ್ಲೆಲ್ಲ ಇವತ್ತು ಫುಟ್ಪಾತ್ಗಳು ಅತಿಕ್ರಮಣ ಆಗ್ತಾ ಇದೆ. ಯಾವ್ದನ್ನ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ಅನ್ನೋ ಪರಿಸ್ಥಿತಿ ಬಂದಿದೆ. ದಯಮಾಡಿ ಜಿಲ್ಲಾ ಜಿಲ್ಲಾಡಳಿತ, ಮೈಸೂರು ಮಹಾನಗರ ಪಾಲಿಕೆ ಮತ್ತು ಮಾನ್ಯ ಪೊಲೀಸ್ ಆಯುಕ್ತರು ದಯಮಾಡಿ ಇದನ್ನು ಗಮನ ಹರಿಸಬೇಕು. ಹಾಗಾಗಿ ಮೈಸೂರು ನಗರದಲ್ಲಿ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಮನೆ ಮನವಿ ಮಾಡ್ತೇನೆ. ಜೊತೆಗೆ ಒಂದಷ್ಟು ಏಕಮುಖ ಸಂಚಾರ ಮಾಡಬೇಕಾದ ಅನಿವಾರ್ಯತೆ ಆಗ್ತದೆ. ಯಾಕಂದ್ರೆ ಇಲ್ಲಾಂದ್ರೆ ಇಷ್ಟೊಂದು ಟ್ರಾಫಿಕ್ ಸಿಗ್ನಲ್ಗಳು ಮೈಸೂರು ನಗರದಲ್ಲಿ ಒಳಗಡೆ ಬಂದ್ರೆ ಅದರಿಂದ ಇನ್ನೂ ಜಾಮ್ ಪ್ಯಾಕ್ ಆಗ್ತಾ ಇದೆ. ಯಾವುದೇ ಸಿಗ್ನಲ್ಗಳು ಜಾಸ್ತಿ ಆದ ತಕ್ಷಣ ವ್ಯವಸ್ಥೆ ಸರಿ ಹೋಗ್ಬೇಕು. ಈಗ ಏನಾಗ್ತಾ ಇದೆ, ವಿಪರೀತ ಸಿಗ್ನಲ್ ಅಳವಡಿಕೆಯಿಂದನೂ ಕೂಡ ತುಂಬಾ ಗಂಟೆ ಗಂಟಲೆ ಆಗ್ತಾ ಇದೆ. ಐದು ನಿಮಿಷ ಹತ್ತು ನಿಮಿಷಕ್ಕೆ ಹೋಗ್ತಿದ್ದ ಜರ್ನಿಗಳು ಈಗಾಗಲೇ ಅರ್ಧ ಗಂಟೆ ಒಂದು ಗಂಟೆಗೆ ತಲುಪ್ತಾ ಇದೆ. ದಯಮಾಡಿ ಮೈಸೂರು ಅಷ್ಟೊಂದು ಇದಿಲ್ಲ, ಕಂಜೆಸ್ಟೆಡ್ ಆಗಿಲ್ಲ. ದಯಮಾಡಿ ಹೆಚ್ಚುತ್ತಿರುವ ವ್ಯವಸ್ಥೆಗೆ ಸ್ವಲ್ಪ ಪರಿಹಾರ್ಥವಾಗಿ ಸಿಗ್ನಲ್ ಒಂದೇ ಪರಿಹಾರ ಅಲ್ಲ, ದಯಮಾಡಿ ಒನ್ ವೇಗಳು ಮತ್ತೆ ಪೊಲೀಸ್ ಸಿಬ್ಬಂದಿಗಳನ್ನ ಅಳವಡಿಸೋ ಮೂಲಕ ಟೈಮ್ ಟು ಟೈಮ್ ದಯಮಾಡಿ ಕೆಲಸ ಮಾಡಬೇಕು ಅಂತ ಮನವಿ ಮಾಡ್ಕೋತೇನೆ.